ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸುಮಾರು ದಿನಗಳಿಂದ ಕೂಡ ಹಳೆ ಕಾಯಿ ಹೋಗ್ತಾ ಇದೆ, ಹೊಸ ಕಾಯಿ ಬರ್ತಾ ಇದೆ ಅಂತ ಮಾರ್ಕೆಟ್ಗಳಲ್ಲಿ ಮತ್ತೆ ರೈತರಲ್ಲಿ ಕೂಡ ಒಂದು ಚರ್ಚೆ ಆಗಿರ್ತಕ್ಕಂಥ ವಿಷಯನ ಕೂಡ ನಾವು ನೋಡಿದ್ವಿ. ಸೊ ನಮ್ಮ ಚಾನಲ್ಲಿ ಸುಮಾರು ಜನರು ಹೇಳ್ತಿದ್ರು, ಸರ್ ಹಳೆ ಕಾಯಿ ಹೋಗ್ತಾ ಇದೆ, ಹೊಸ ಕಾಯಿ ಬರ್ತಾ ಇದೆ, ರೇಟು 300ರಿಂದ 500 ರೂಪಾಯಿ ಜಂಪ್ ಆಗ್ತಾ ಇದೆ, ಇದೇ ರೀತಿ ಕೂಡ ಆಗುತ್ತಾ ಅಂತ ಸುಮಾರು ಜನರು ಕಾಮೆಂಟ್ ಮಾಡೋದು ಮತ್ತೆ ಕಾಲ್ ಮಾಡೋದು ಕೂಡ ಮಾಡ್ತಿದ್ರು. ಆದ್ರೆ ಇವತ್ತು ನಾವು ರೈತರ ತೋಟದಲ್ಲಿದ್ದೀವಿ. ಸೊ ಯಾಕಪ್ಪ ಇವತ್ತು ನಾವು ರೈತರ ಟೊಮಾಟೊ ತೋಟ ಬಂದಿದೀವಿ ಅಂದ್ರೆ, ಸೊ ಏನ್ ನವೆಂಬರ್ ಡಿಸೆಂಬರ್ ಅಲ್ಲಿ ರೇಟ್ ಆಗುತ್ತೆ ಅಂತ ಸುಮಾರು ಜನರು ಕೂಡ ನಮ್ಮ ಕೃಷಿ ಇಲಾಖೆ ಆಗಿರ್ಬೋದು ಮತ್ತೆ ಬೇರೆ ಬೇರೆ ಅಧಿಕಾರಿಗಳು ಕೂಡ ಹೇಳ್ತಿದ್ದಾರೆ. ಸೊ ಈ 2 ತಿಂಗಳಲ್ಲಿ ಒಂದಷ್ಟು ರೇಟ್ ಜಂಪ್ ಆಗ್ಬೋದು. ಯಾಕೆ ನಾವಿವತ್ತು ರೇಟ್ ಯಾಕೆ ಜಂಪ್ ಆಗ್ತಾ ಇದೆ? ಸೊ ಹಳೆ ಕಾಯಿ ಯಾಕೆ ಹೋಗ್ತಾ ಇದೆ, ಹೊಸ ಕಾಯಿ ಯಾಕೆ ಬರ್ತಾ ಇದೆ? ಇಷ್ಟಕ್ಕೂ ಹೊಸ ಕಾಯಿ ಯಾವ ರೀತಿ ಇರುತ್ತೆ? ಸೊ ಹೊಸ ಕಾಯಿನ ಯಾವ ರೀತಿ ರೈತರು ಬೆಳೆಸಿದ್ದಾರೆ? ಸೊ ಅದಕ್ಕೆ ಯಾವ ಯಾವ ಗೊಬ್ಬರವನ್ನ ಹಾಕಿದ್ದಾರೆ? ಸೊ ಯಾವ ಯಾವ ಹಂತದಲ್ಲಿ ಅದನ್ನ ಕಾಪಾಡ್ಕೊಂಡು ಬಂದಿದ್ದಾರೆ? ಒಟ್ಟಾರೆ ಇವತ್ತು ಹೊಸ ಕಾಯಿ ಮಾರ್ಕೆಟ್ ಬಂದ್ರೆ ಆ ಕಾಯಿ ಹೇಗಿರುತ್ತೆ, ಆ ಗಿಡ ಹೇಗಿರುತ್ತೆ, ಆ ತೋಟ ಹೇಗಿರುತ್ತೆ ಅನ್ನೋದನ್ನ ಇವತ್ತು ನಿಮ್ಗೆ ತೋರಿಸ್.
ಹಾಂ ಸರ್ ನಮಸ್ಕಾರ.
ನಿಮ್ಮ ಹೆಸರು?
ಎಸ್ ಎಂ ಮುನಿವೆಂಕಟಪ್ಪ ಅಂತ.
ಓಕೆ. ಈಗ ಏನು ನೀವು ಟೊಮಾಟೊ ನಾಟಿ ಮಾಡಿದ್ರ? ಸೊ ಈಗ 4-4.5 ಅಡಿ ಕೂಡ ಚೆನ್ನಾಗಿದೆ ತೋಟ.
5 ಅಡಿ.
ಸೊ ಈ ತೋಟನ ನೀವು ಯಾವ ರೀತಿ ಬೆಳೆದ್ರಿ, ಇದನ್ನ ಯಾವ ರೀತಿ ನೀವು ಕಾಪಾಡ್ಕೊಂಡು ಬಂದ್ರಿ, ಇದಕ್ಕೆ ಏನೇನು ಗೊಬ್ಬರ ಹಾಕಿದ್ರಿ, ಯಾವ ರೀತಿ ಬೆಳೆ ಮಾಡಿದ್ರಿ?
ನಾವು ಎಲ್ಲ ಉಳುಮೆ ಮಾಡಿ ಅದನ್ನೆಲ್ಲ ತೆಗಿಸ್ಬಿಟ್ಟು ಮತ್ತೆ ಉಳುಮೆ ಮಾಡಿ ಎಲ್ಲ ಲೆವೆಲ್ ಮಾಡಿ ಭೂಮಿ ಬೆಡ್ ಹೊಡಿಸ್ತೀವಿ. ಬೆಡ್ ಹೊಡಿಸಿ ತಿಪ್ಪೆ ಕೊಟ್ಟಿಗೆ ಗೊಬ್ಬರ ಒಂದು 10 ಲೋಡ್ ಹಾಕಿದ್ದೀವಿ. ಹಾಕಿ ಅದಕ್ಕೆ ಒಂದು 10 ಮೂಟೆ, 10 26 20 20 15 15 6 ಮೂಟೆ, DAP 6 ಮೂಟೆ, ಮತ್ತು ಬೇವಿನ ಹಿಂಡಿ ಅದೊಂದು 6 ಮೂಟೆ, ಈ ಗಾಣಿ ಹಿಂಡಿ ಅಂತಾರೆ ಅದನ್ನೊಂದು 6 ಮೂಟೆ, ಇದು ಪೊಟ್ಯಾಶ್ ಅದು ಪೊಟ್ಯಾಷಿಯಮ್ ಅದು 6 ಮೂಟೆ, ಮತ್ತು ಅದ್ಯಾವುದು ಇನ್ನೊಂದು ಬರ್ತದೆ ಅದರಲ್ಲೂ ಅದೊಂದು 6 ಮೂಟೆ. ಅಷ್ಟು ಮಾತ್ರ ಗೊಬ್ಬರ ಹಾಕಿ ಆ ಗೊಬ್ಬರನ ಬೆಡ್ ಮೇಲೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿಸಿ ಅದ್ರ ಮೇಲೆ ಡ್ರಿಪ್ ಎಳೆದು ಪೇಪರ್ ಹಾರಿಸಿದ್ವಿ.
ಎಷ್ಟು ಸಾವಿರ ಗಿಡ ಅಂದ್ರೆ ಇದು 22,000 ಗಿಡ.
22,000 ಗಿಡ,
ಸೊ ಎಷ್ಟು ಮೂಟೆ ಹಾಕಿದ್ರಿ ಗೊಬ್ಬರ?
ಇದಕ್ಕೊಂದು 40 ಮೂಟೆ ಹಾಕಿದ್ದೀವಿ, ಎಲ್ಲ ಸೇರಿಸಿ 40 ಮೂಟೆ.
40 ಮೂಟೆ. ಸೊ ಇದುವರೆಗೂ ಈ ಒಂದು ಬೆಳೆಗೆ ಇನ್ನೇನು ಇನ್ನೊಂದು 15-20 ದಿನ ಹೋದ್ರೆ ಕಾಯಿ ಬಿಡ್ತದೆ. ಸೊ ಈ ಒಂದು ಬೆಳೆಗೆ ಎಷ್ಟು ಖರ್ಚಾಗಿರ್ಬೋದು ನಿಮ್ಮ ಪ್ರಕಾರ?
ಈಗೂ 4 ಲಕ್ಷ ಖರ್ಚಾಗಿದೆ.
4 ಲಕ್ಷ. ಹೆಂಗೆ 4 ಲಕ್ಷ ಅಂತ?
4 ಲಕ್ಷ ಲೆಕ್ಕ ಮಾಡ್ಕೊಳ್ಳಿ. ನಾವಂದರೆ ಹೊಸ ಡ್ರಿಪ್ ಇದಕ್ಕೆ ಅದು ಸೇರಿಸಿ ಡ್ರಿಪ್ಪು ಸೇರಿಸಿದ್ದೀವಿ.
ಡ್ರಿಪ್ ಕೂಡ ಸೇರಿಸಿ.
ಕಡ್ಡಿ ಹೊಸ ಕಡ್ಡಿ ಇದೆಲ್ಲಾನು. ಇಲ್ಲಿ ಮಾತ್ರ ಕಡ್ಡಿ ಸ್ವಲ್ಪ ಹೊಡೆಯೋದು ಡಿಫ್ರೆನ್ಸ್ ಬಂತು, ಅದಕ್ಕೆ ಹಳೆ ಕಡ್ಡಿ ಇತ್ತು ಹಾಕಿದ್ದೀವಿ. ಇದು ಕೊಂಡ್ಕೊಂಬಂದು ಹಾಕಿದ್ದೀನಿ, ಅದೆಲ್ಲ ಹೊಸ ಕಡ್ಡಿ. ಕಡ್ಡಿ
ಸೊ ಈಗ ಇದು ತೋಟ ನೋಡೋಕ್ಕೆ ಚೆನ್ನಾಗಿದೆ. ಸೊ ಇದುವರೆಗೂ ಎಲ್ಲಾದ್ರೂ ನಿಮ್ಗೆ ಕಾಣದಂತೆ ಊಜಿ ಹೊಡೆದಿರ್ತಕ್ಕಂಥ ಕಾಯಿ ಎಲ್ಲಾದ್ರೂ ಕಾಣ್ತಾ ತೋಟದಲ್ಲಿ?
ಎಲ್ಲಿ ಕಾಣಿಸಿಲ್ಲ ಕಾಣಿಸಿಲ್ಲ ಕಾಣಿಸಿಲ್ಲ.
ಕಾಣಿಸಿಲ್ಲ. ಸೊ ಎಷ್ಟು ಸಾರಿ ನೀವು ಇದಕ್ಕೆ ಔಷಧಿ ಹೊಡಿಸಿದ್ರೆ?
ಈಗೊಂದು 6 ಸಾರಿ ಹೊಲಿಸಿದ್ದೀವಿ, 6 ಸಾರಿ ಹೊಡೆದಿದ್ದೀವಿ.
6 ಸಾರಿ. ಸೊ
ಮೊಳಕೆಯಿಂದ ಒಂದು 6-7 ಸಾರಿ ಹೊಡೆದಿದ್ದೀವಿ.
ನಿಮ್ಮ ಮನೆಯಲ್ಲಿ ಓದಿರೋದು ಮಕ್ಕಳಿದ್ದಾರೆ?
ನಮ್ಮ 3 ಜನ ನನ್ನ ಮಕ್ಕಳು, 3.
ಎಷ್ಟು ಮಕ್ಕಳು ನಿಮ್ಗೆ? 3 ಜನ. 3 ಜನ ಮಕ್ಕಳು ಏನೇನು ಮಾಡ್ತಾರೆ?
ದೊಡ್ಡ ಮಗ ಬಂದು MSc ಮುಗಿದಿದೆ, ಎರಡನೇ ಮಗ ಬಂದು LLB ಮಾಡ್ತಾ ಇದ್ದಾನೆ, ಈ ಸಲ 5ನೇ ವರ್ಷ.
ಹಾ, ಹಾಂ ಹಾಂ
ಮಗಳು ಬಂದು BE, 2 ವರ್ಷ ಆಯಿತು, 3ನೇ ವರ್ಷ.
B ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ವ್ಯವಸಾಯ ಮಾಡ್ತಾ ಇದ್ದೀರಾ?
ನಾವೊಬ್ಬೇ ಮಾಡೋದು, ಬಂದಾಗ ಅವರು ನೋಡ್ತಾ ಇರ್ತಾರೆ.
ಹಾಂ, ಇಲ್ಲಿ ಔಷಧಿ ಹೊಡೆಯುವಾಗ ಯಾವಾದ್ರೂ ಏರ್ಪೇರ್ ಆಗಿದೆಯಾ?
ಏನೂ ಇಲ್ಲ,
ನಿಮ್ಗೆ ಏನಾದ್ರು ಗೊತ್ತಿಲ್ಲದೆ ಜಾಸ್ತಿ ಹೊಡೆದಿರೋದು, ತೋಟ ಬರ್ನಾಗಿರ್ತಕ್ಕಂಥದ್ದು, ಸೊ ಆ ಥರದ್ದು ಏನಾಗಿಲ್ಲ?
ಇಲ್ಲ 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 ಇಲ್ಲ, ಏನು ಇಲ್ಲ.
ಯಾಕಂದ್ರೆ ಸುಮಾರು ಜನ ರೈತರು ಏನ್ ಮಾಡ್ತಾರೆ, ರೈತರು ಕೆಲವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಗೊತ್ತಿಲ್ಲದೆ ಏನೇನೋ ಔಷಧಿ ಪಾಪ ಅವ್ರು ಕೇಳೋದೊಂದು ಅವ್ರು ಕೊಡೋದೊಂದು ಮಾಡಿ ಸುಮಾರು ಬೆಳೆಗಳೆಲ್ಲ ನಷ್ಟ ಮಾಡ್ಕೊಂಡಿದ್ದಾರೆ, ಬರ್ನ್ ಮಾಡ್ಕೊಂಡಿದ್ದಾರೆ ಒಳ್ಳೆ ರೇಟ್ಗಳಲ್ಲಿ ಕೂಡ.
ನಮಗೆ ಇವಾಗ ಯಾವುದೂ ಆಗಿಲ್ಲ. ಹ್ಞೂ ಹ್ಞೂ ಹೌದು.
ಸೊ ಆ ರೀತಿ ಏನಾದ್ರು ಆಗಿದೆಯಾ?
ಇಲ್ಲ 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 ಇಲ್ಲ, ನಮಗೆ ಆಗಿಲ್ಲ.
ಆಗಿಲ್ಲ. ಬೇರೆ ಏನೇನು ಬೆಳೆ ಮಾಡ್ತೀರಿ ನೀವು?
ಟೊಮೊಟೊ ಕೋಸು ಮಾಡಿದ್ದೀವಿ, ಕೋಸಲ್ಲಿ ಲಾಸ್ ಆಗಿದ್ದೀವಿ. ಮತ್ತು ಈಗ ಹೂವು 2 ಎಕರೆ ಇದೆ ಅಲ್ಲಿ, ಅದು ಲಾಸ್. 2 ಕೊಯ್ಲು ಕೊಯ್ದು ಅಷ್ಟೇ, ಬಿಟ್ಬಿಟ್ವಿ.
ಸೊ ಇವಾಗ ಟೊಮೊಟೊ ಬರ್ತಾ ಇದೆ. ಸೊ ಏನು ಇವತ್ತು 300, 400, 500 ರೂಪಾಯಿ ಮಾರ್ಕೆಟ್ ಅಲ್ಲಿ ಇದೆ.
ಬರ್ತಾ ಇದೆ.
ಸೊ ಹೇಳಕ್ಕಾಗಲ್ಲ, ಹಳೆ ಕಾಯಿ ಎಲ್ಲ ಹೋಗ್ತಾ ಇದೆ. ಸೊ ಇವಾಗ ನಿಮ್ದು ಹೊಸ ಕಾಯಿ ಈ ರೀತಿ ತೋಟಗಳು ಎಷ್ಟಿದೆ ಅಂದ್ರೆ ಸುಮಾರು ಒಂದು 40% ಇದೆ. ಇವತ್ತು ನಮ್ಮ ಕೋಲಾರ ಜಿಲ್ಲೆ ನಾವು ಸಮೀಕ್ಷೆ ಮಾಡಿರೋ ಪ್ರಕಾರ 40% ಹೊಸ ತೋಟಗಳಿದೆ. ಸೊ 40% ಹೊಸ ತೋಟಗಳಿದ್ರೆ ಸೊ ನಿಮ್ಮ ಪ್ರಕಾರ 300ರಿಂದ 400, 500 ದಾಟ್ಬೋದು ಟೊಮಾಟೊ. ಅದೇನು ದೊಡ್ಡ ವಿಷಯನಲ್ಲ.
ಹ್ಞೂ
ಸೊ ಒಟ್ಟಾರೆ ಇದನ್ನ ನೀವು ಈಗ ಇದೇ ರೀತಿ ಕಾಪಾಡ್ಕೊಂಡ್ರೆ ಸೊ ಒಂದು 400, 500, 600 ರೂಪಾಯಿವರೆಗೂ ಸಿಗ್ತದೆ. ಸೊ ಇದಕ್ಕೇನಿದೆ, ಈ ತೋಟಕ್ಕೆ ಸಂಬಂಧಪಟ್ಟಂತ ಔಷಧಿಗಳೇ ಹೊಡಿಬೇಕು.
ಹೌದು, ಹೊಡಿಬೇಕು.
ಸೊ ಅದನ್ನ ಬಿಟ್ಟು ಕಾಯಿ ರೇಟ್ಸ್ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಸರ್ ಇನ್ನೂ ಹೂ ಆ ರೀತಿ ಏನಾದ್ರು ಮಾಡಕ್ ಹೋದ್ರೆ ಬರ್ನ್ ಆಗ್ಬಿಡುತ್ತೆ.
ನಾವು ಯಾವತ್ತೂ ಅದನ್ನ ಹೊಡೆದಿಲ್ಲ, ನಾವು ಮಾಡಿಲ್ಲ.
ಸೊ ಆದಷ್ಟು ನೀವು ಒಂದಷ್ಟು ಮಾಹಿತಿ ತಗೋಬೇಕು.
ಹ್ಞೂ
ಗೊತ್ತಿರತಕ್ಕಂಥ ನಮ್ಮ ಕೃಷಿ ಇಲಾಖೆ ಆಗಿರ್ಬೋದು ಅಥವಾ ಔಷಧಿಯಲ್ಲಿ ಇರ್ತಕ್ಕಂಥವ್ರು ಅವರೊಂದು ಮಾಹಿತಿ ತಗೊಂಡು ಸರ್ ಈ ತೋಟ ನಮ್ಗೆ ಈ ಸ್ಟೇಜ್ ಅಲ್ಲಿ ಇದೆ, ಸೊ ಇದಕ್ಕೆ ಯಾವ ರೀತಿ ನಾವು ಹೊಡಿಬೇಕು ಏನು ಅನ್ನೋದನ್ನ ಸ್ವಲ್ಪ ತಗೊಂಡ್ರೆ ನಿಮ್ಗೆ ಒಳ್ಳೆ ಫಸಲು ಸಿಗ್ತದೆ, ಒಂದಷ್ಟು ಕಾಯಿ ಕೂಡ ಕಂಟ್ರೋಲ್ ಆಗಿರ್ತದೆ, ಹೂವನ್ನು ಚೆನ್ನಾಗಿ ಬಿಡ್ತದೆ. ಸೊ ನಾವ್ ಹೇಳೋದು ಏನಂದ್ರೆ, ನೀವು ರೈತರು ಸುಮಾರು ಬೆಳೆಗಳನ್ನ ಬೆಳೀತಾ ಇದ್ದೀರಾ. ಸೊ ಒಂದಷ್ಟು ಒಂದು ಬೆಳೆಯಲ್ಲಿ ಬರುತ್ತೆ, ಒಂದು ಬೆಳೆಯಲ್ಲಿ ಹೋಗ್ತದೆ. ಮಿಶ್ರ ಬೇಸಾಯ ಸುಮಾರು ರೈತರು ಮಾಡ್ತಾ ಇಲ್ಲ. ಸೊ ನೀವೇನಾದ್ರೂ ಮಿಶ್ರ ಬೇಸಾಯ ಮಾಡ್ತಾ ಇದ್ದೀರಾ?
ಸ್ವಲ್ಪ ಬೇಸಾಯ ಅಂದರೆ
ಮಿಶ್ರ ಬೇಸಾಯ ಅಂದ್ರೆ 1 ಎಕರೆ ಟೊಮೆಟೊ, 1 ಎಕರೆ ಬೀನ್ಸು, 1 ಎಕರೆ ಕೋಸು, 1 ಎಕರೆ ಅವರೆಕಾಯಿ, 1 ಎಕರೆ ತೊಗರಿ ಬೆಳೆ, ಈ ತರ ಇದನ್ನ ಮಿಶ್ರ ಬೇಸಾಯ ಅಂತಾರೆ.
ಇಲ್ಲ, ಆ ಥರ ನಾವು ಮಾಡಿಲ್ಲ, ಆ ಥರ ಮಾಡಿಲ್ಲ, ಆ ಥರ ಇಲ್ಲ ಮಾಡಿಲ್ಲ. ಹಾಂ, ಇಲ್ಲ ಇಲ್ಲ, ಮಾಡಲ್ಲ.
ಸೊ ಯಾಕೆ ನೀವು ಮಿಶ್ರ ಬೇಸಾಯ ಮಾಡಲ್ಲ?
ಮಾಡ್ತಾ ಇದ್ವಿ, ಮೊದಲು ಮಾಡ್ತಾ ಇದ್ವಿ, ಬಿಟ್ಬಿಟ್ವಿ.
ಯಾಕೆ?
ನಾವು ಸೌತೆಕಾಯಿ ಮಾಡ್ತಾ ಇದ್ವಿ, ಬೀನ್ಸು ಮಾಡ್ತಾ ಇದ್ವಿ, ಮತ್ತು ಇದು ಒಂದು ಸೌತೆಕಾಯಿ, ಬೀನ್ಸು, ಕೋಸು ಮಾಡ್ತಾ ಇದ್ವಿ. ಅವೆಲ್ಲ ಸ್ವಲ್ಪ ಲಾಸ್ ಬಂತು ಅದರಲ್ಲಿ ಬಿಟ್ಬಿಟ್ವಿ.
ಒಟ್ಟಾರೆ ನೀವು ಮಿಶ್ರ ಬೇಸಾಯ ಸ್ವಲ್ಪ ಕಡಿಮೆ ಹಾಕಿದ್ರೆ ಒಂದು 5 ಎಕರೆ ಆಗ್ಬಿಡ್ಬೇಕು, ಇಲ್ಲಾಂದ್ರೆ ಇರಬೇಕು ಅಷ್ಟೇ.
ಕಡಿಮೆ ಅಷ್ಟೇ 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 ಅಷ್ಟೇ.
ಸುಮಾರು ಜನರು ನಮ್ಮ ರೈತರು ಇದೇ ರೀತಿ ಮಾಡ್ತಾ ಇದ್ದಾರೆ.
ಅದು ನಾವು 2 ಎಕರೆ 3 ಎಕರೆ ಮಾಡ್ತಾನೆ ಇರ್ತೀವಿ. ಟೊಮೊಟೊ ಮಾತ್ರ ಬಿಟ್ಟಿಲ್ಲ. 2 ಎಕರೆ 3 ಎಕರೆ 2 ಎಕರೆ ವರ್ಷಕ್ಕೆ 3 ಬೆಳೆ ಮಾಡ್ತೀನಿ ನಾನು.
ಪ್ರತಿಯೊಂದು ವರ್ಷ ಒಂದು ಬೆಳೆ ಇರುತ್ತೆ. ನಾರೆಲ್ಲಿ ತಗೊಂಡ್ಬಂದಿದ್ದು?
ನಂಗ್ಲಿ ಹತ್ರ
ನಂಗ್ಲಿ. ಅವ್ರ ಹತ್ರ ಎಷ್ಟು ವರ್ಷಗಳಿಂದ ನೀವು ತಗೊಂಡ್ಬರ್ತಾ ಇದ್ದೀರಾ ಈ ಸಲ?
ನಾನು ಈ ಹೊಸದಾಗಿ ಈ ಸಲನೇ
ಅಲ್ಲಿ ನೀವು ಕೇಳಿದ್ರ, ನೀವು ತಗೊಳ್ಳೋವಾಗ ಸುಮಾರು ಜನ ರೈತರು ಕೇಳ್ತಾರೆ, ಸರ್ ಇದುವರೆಗೂ ನಾರು ಎಷ್ಟು ಸಾವಿರ ಹೋಗಿದೆ, ನಾವು ನಾಟಿ ಮಾಡಿದ್ರೆ ನಮ್ಗೆ ರೇಟ್ ಸಿಗುತ್ತಾ, ಸೊ ನಮ್ಮ ತರ ಜಾಸ್ತಿ ರೈತರು ನಾಟಿ ಮಾಡಿದಾರ, ಇದೆಲ್ಲ ನೀವು ಕೇಳಿದಿರಾ?
ನಾವು ಕೇಳಿದ್ದೀವಿ. ಈ ನಾರು ನಾವು ಹೋದಾಗ ಅಲ್ಲಿ ಒಬ್ಬ ಹುಡುಗ ನಮ್ಮದೇ ನೀರು ಬಿಟ್ಟು ಮಾಡಿಸಿದ್ದೀನಿ ಈ ಕಡೆ, ಬೆಳೆ ಸರಿಯಾಗಿ ಆಗಿಲ್ಲ, ಹಂಗಾಗಿ ಅಲ್ಲಿ ನಾರ್ಗೆ ಹೋದ್ವು.
ಓಕೆ.
ಆವಾಗ ಡಿಮ್ಯಾಂಡು ಒಂದು ನಾರು ಸಿಗಲಿಲ್ಲ. ಆವಾಗ ಒಂದು 10-20 ನರ್ಸರಿಲಿ ಹುಡುಕಿದ್ವಿ, ಹುಡುಕಿ ಅಲ್ಲಿ ನಾರು ತೊಗೊಂಬಂದ್ವಿ. ಆವಾಗ ಅವ್ನು ನಾನು ಕೇಳಿದೆ ನನಗೆ ಅವನಿಗೆ, ನನಗೊಂದು 20,000 ನಾರು ಹಾಕ್ಕೊಡ, ಅಂತ ಯಾವುದು ಅಂದ್ರೆ ನಾ ಬಾಹು ಎಸ್ತಾನು ಅಂತ. ಸರಿ ಹಾಕಪ್ಪ ಅಂತ ಹೇಳಿದೆ.
ಇದ್ರ ಇವಾಗ ಹಾಕಿರ್ತಕ್ಕಂಥ ನಾರ್ ಹೆಸರೇನು?
ಬಾಹು.
ಬಾಹು. ನಿಮ್ಮೂರಲ್ಲಿ ಯಾರಾದ್ರೂ ಹಾಕಿದಾರ ಬಾಹು?
ಇಲ್ಲ ಇಲ್ಲ, ಯಾರು ಇಲ್ಲ, ನಾವೇ ಫಸ್ಟ್.
ನೀವೇ ಫಸ್ಟ್. ಸೊ ಈ ಬಾಹು ತೋಟನ ಬೇರೆ ಎಲ್ಲಾದ್ರೂ ನೋಡಿದಿರಾ?
ಇಲ್ಲ, ನಾನು ನೋಡಿಲ್ಲ, ನಾನು ನೋಡಿಲ್ಲ.
ನೋಡಿಲ್ಲ. ಮತ್ತೆ ನೀವು ಹೆಂಗ್ ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ?
ನಾವು ಏನೋ ನಮ್ಮ ಮನಸ್ಸಿಗೆ ಬಂತು, ನಾನು ಸೆಲೆಕ್ಟ್ ಮಾಡಿಕೊಂಡೆ.
ಅವರು ಇವಾಗ ನಿಮ್ಗೆ ನಾರ್ ಕೊಡೋರು ಏನ್ ಹೇಳಿದ್ರು ಇದ್ರ ಬಗ್ಗೆ?
ಅವನು ಚೆನ್ನಾಗಿ ಬರ್ತದೆ ಅಂತ ಹೇಳ್ದ.
ಅವರು ಉದಾಹರಣೆ ಏನು ತೋರಿಸಿಲ್ಲ, ಆ ಕಡೆ ಇದೆ ತೋಟ, ಈ ಕಡೆ ಇದೆ.
ಏನು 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 ತೋರಿಸಿಲ್ಲ, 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 ನಾನು ನೋಡಿಲ್ಲ.
ಸೊ ಅವೆಲ್ಲ ಯಾಕೆ ನೀವು ನೋಡಲ್ಲ ಅಂತ?
ನಾನು ಈ ಸಲ
ಒಂದ್ಸಾರಿ ಮಾಡೋಣ, ಒಂದಷ್ಟು ಕಾಸು ಸಿಗ್ಲಿ.
ಮಾಡೋಣ ಅಂತ ಮಾಡಿದ್ದೀವಿ,
ಸಿಕ್ಕಿದ್ರೆ ಒಂದಷ್ಟು ಕಾಸು ಒಂದೇ ಒಟ್ಟಿಗೆ ಸಿಗುತ್ತೆ.
ಮಾಡಲಿ ಅಷ್ಟೇ ಅಷ್ಟೇ ಹೇಳ್ದೆ ನಾನು.
ಸೊ ಈಗ ನೀವು ಎಷ್ಟು ಎಕರೆ ಅಂತ ಹೇಳಿದ್ರಿ?
ಪಶ್ಚಿಮ
ಇದು 3.5 ಎಕರೆ ಮಾಡಿದೆ.
ಇದು 3.5 ಎಕರೆ.
ಇನ್ನೊಂದೇನಂದ್ರೆ ನಮ್ಮ ರೈತರು ಸುಮಾರು ಜನ ಕೂಡ ಕಾಯಿನ ಬೆಳಿತಾರೆ ನೋಡಿ. ಈಗ ನೀವು ಹೇಳಿದ್ವಿ, ಹಂತ ಹಂತವಾಗಿ ಬೆಳೆದ್ವಿ, 4 ಲಕ್ಷ ಖರ್ಚು ಮಾಡಿದೀವಿ ಅಂತ.
ಹೌದೌದು.
ಖರ್ಚು ಅಂದ್ರೆ ಕಷ್ಟನೂ ಹಂಗೆ ಇರ್ತದೆ.
ಹ್ಞೂ,
ಸೊ ಲೇಬರ್ಸು ಅದು ಇದು, ನೀವು ರಾತ್ರಿ ಹಗಲು ಬಿಸಿಲಲ್ಲಿ ದುಡಿದು ಇವತ್ತೇನೋ ಏನೋ ಒಂದು 4 ಕಾಸು ಸಿಗ್ಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಬೆಳೆ ಕೂಡ ಮಾಡ್ತೀರಾ.
ನೋಡಿತೀವಿ, ಬರ್ತೀವಿ
ನಾವು ಏನೇ ಬೆಳೆ ಮಾಡಿದ್ರು ಕೂಡ ಅದನ್ನ ಮಾರ್ಕೆಟ್ಗೆ ಯಾವ ರೀತಿ ಎತ್ಕೊಂಡು ಹೋಗ್ಬೇಕು, ಸೊ ಯಾವ ಕಾಯಿನ ಎತ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಿಮ್ಗೇನಾದ್ರೂ ಒಂದು ಮಾಹಿತಿ ಗೊತ್ತಿದ್ಯಾ?
ನಾವು.
ನಮ್ಗೆ ಗೊತ್ತಿದ್ದಂಗೆ ಕೆಲವು ಮಾರ್ಕೆಟ್ಗಳಲ್ಲಿ ಏಜೆಂಟರು ಇದೇ ಕಾಯಿ ಬೇಕು ಅಂತಾರೆ. ಸೊ ಅದೇ ಕಾಯಿ ಟಾಪ್ ಹೋಗುತ್ತೆ.
ಇಲ್ಲ ಇಲ್ಲ, ಅಕಸ್ಮಾತ್ ಒಂದು ದಿವಸ ಮುಂಚಿತವಾಗಿ ನೋಡ್ತೀವಿ, ಇವಾಗ ಆಕ್ಷನ್ ನೋಡ್ತೀವಿ, ಯಾವ್ದು ಕಾಯಿ ಹೋಗ್ತಾ ಇದೆ, ಯಾವ ಕಾಯಿ ಕಡಿಮೆ ಇದೆ, ಯಾವ ಕಾಯಿ ಜಾಸ್ತಿ ಇದೆ ಅಂತ ನೋಡಿಕೊಂಡು ಕಿತ್ತು ಕಳಿಸ್ತೀವಿ.
ಅದೇ ಈಗ ನೀವು ಬೆಳೆಯೋದು ಹೆಚ್ಚಲ್ಲ. ಸೊ ಈ ಕಾಯಿನ ಫಿಲ್ಟರ್ ಮಾಡಬೇಕು, ಗ್ರೇಡ್ ಮಾಡಬೇಕು.
ಮಾಡಿ
ಕೋಲಾರದಲ್ಲಿ CMR tomato ಮಂಡಿಯಲ್ಲಿ 70% 80% ಕಲರ್ ಏನಿದೆ ಕೆಂಪು ಬಣ್ಣ, ಸೊ ಅದನ್ನೇ ದಲ್ಲಾಳಿಗಳು ಹುಡುಕಿ ಹುಡುಕಿ ಅದೇ ಟಾಪ್ ಹೋಗ್ತಾ ಇದೆ. ಇವತ್ತೇನು 350, 450, 550ವರೆಗೂ ಹೋಗ್ತಾ ಇದೆ. ಸೊ ನಾವ್ ಹೇಳೋದಿಷ್ಟೇ, ನೀವು ಬೆಳಿತೀರಾ ಅಷ್ಟೇ ಕಷ್ಟನೂ ಇರ್ತದೆ. ಸೊ ಅದೇ ರೀತಿ ನೀವು ಗ್ರೇಡ್ ಮಾಡ್ಕೊಂಡು ಹೋದ್ರೆ ಒಳ್ಳೆ ಕ್ವಾಲಿಟಿ ಸಿಗ್ತದೆ. ಮಾರ್ಕೆಟ್ ಅಲ್ಲಿ ನಿಮ್ಮ ಕಾಯಿನ ಇಂಟ್ರೆಸ್ಟಿಂಗ್ ತಗೊಂತಾರೆ. ಸೊ ನೀವು ಸಣ್ಣ ಕಾಯಿ ಇದೆಯಲ್ಲ, ಆ ಸಣ್ಣ ಕಾಯಿನ ಒಂದ್ ಕಡೆ ಹಾಕ್ಬೇಕು, ಮತ್ತೆ ಊಜಿ ಹೊಡೆದ್ರೆ ಒಂದ್ ಕಡೆ ಹಾಕ್ಬೇಕು, ಮತ್ತೆ ಹಣ್ಣಾಗಿರ್ತಕ್ಕಂಥದ್ದು ಒಂದ್ ಕಡೆ ಆಗ್ಬೇಕು.
ತೆಗೆದು ಬಿಡ್ತೀವಿ. ಮೂರು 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 ಟೈಮ್, ಮೂರೇ ಟೈಮ್ ಮಾಡ್ತೀವಿ.
ಸ್ವಲ್ಪ ಏನು 80% ಕೆಂಪು ಬಣ್ಣ ಇದೆ, ಅದನ್ನೇ ನೀವು ಜಾಸ್ತಿ ಹಾಕೋದ್ರಿಂದ ಒಂದಷ್ಟು ಕಾಸು ಸಂಪಾದನೆ ಮಾಡ್ಬೋದು.
ದೋರೆ ಇರ್ತದೆ.
ಬಟ್ ದಲ್ಲಾಳಿಗಳು ಕೂಡ ಅದನ್ನೇ ಕೂಡ ಅವರು ಇಂಟ್ರೆಸ್ಟ್ ತಗೊಂತಾರೆ. ಸೊ ನಿಮ್ ಕಾಯಿನೇ ಟಾಪ್ ರೇಟ್ ಅಂತ ಕೂಡ ಕೂಗ್ತಾರೆ. ಇಲ್ಲ, ಎಲ್ಲ ಹಳೇದು ಬರ್ತಾ ಇದೆ, ಊಜಿ ಬರ್ತಾ ಇದೆ, ಮತ್ತೆ ಕೊಳಚೆ ಇರ್ತಕ್ಕಂಥದ್ದು, ಮತ್ತೆ ಹಣ್ಣಾಗಿರ್ತಕ್ಕಂಥ ಭಾರಿ ಹಣ್ಣು ಉದುರೋಗಿರ್ತಕ್ಕಂಥದ್ದು.
ಹ್ಞೂ,
ಸೊ ಒಳ್ಳೆ ಕಾಯಿ ಕ್ವಾಲಿಟಿ ಗ್ರೇಡಿಂಗ್ ಮಾಡಿರ್ತಕ್ಕಂಥ ಕಾಯಿ ಇವಾಗ ಕಡಿಮೆ ಬರ್ತಾ ಇದೆ. ನೀವು ಮಾರ್ಕೆಟ್ಗೆ ಕಾಯಿನ ಗ್ರೇಡ್ ಮಾಡಬೇಕು, ಫಿಲ್ಟರ್ ಮಾಡಬೇಕು. ಸಣ್ಣದೊಂದು ಬಾಕ್ಸ್ ಹಾಕ್ಬೇಕು, ಬೇರೆದೊಂದು ಬಾಕ್ಸ್ ಹಾಕಬೇಕು, ಮತ್ತೆ ಸ್ವಲ್ಪ ಸೈಜ್ ಇರೋದು ಒಂದು ಬಾಕ್ಸ್, ಅದು ಟಾಪ್ ರೇಟ್ ಹೋಗ್ತದೆ.
ಒಂದು ಬಾಕ್ಸ್.
ಸೊ ಈ ರೀತಿ ಮಾಡೋದ್ರಿಂದ ರೈತರಿಗೆ ಪ್ರತಿಯೊಂದು ಕೆಜಿ ಮೇಲೆ ಕೂಡ 10-15 ರೂಪಾಯಿ ಜಾಸ್ತಿ ಸಿಗುತ್ತೆ. ಜೊತೆಯಲ್ಲಿ ನಿಮ್ಮ ಒಂದು ಟೊಮಾಟೋದ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ರೆ, ಸೊ ನೀವು ಏನು ಯಾವ ರೀತಿ ಬೆಳೆದ್ರಿ, ಏನೇನು ಗೊಬ್ಬರ ಹಾಕಿದ್ರಿ, ಒಂದಷ್ಟು ರೈತರು ಕೂಡ ಒಂದಷ್ಟು ನಿಮ್ಮ ಮಾತನ್ನ ಮಾದರಿಯಾಗಿ ಕೂಡ ಇಟ್ಕೊಂತಾರೆ. ಸೊ ಒಟ್ಟಾರೆ ನಾವ್ ಹೇಳೋದಿಷ್ಟೇ, ನೀವೆಲ್ಲ ಇಷ್ಟೆಲ್ಲ ಕಷ್ಟ ಬೀಳಿ ಸುಮಾರು ಬೆಳೆಯನ್ನ ಮಾಡ್ತಾ ಇದ್ದೀರಾ. ಸೊ ಅದನ್ನ ಅಚ್ಚುಕಟ್ಟಾಗಿ ಮಾಡಿದ್ರೆ, ಜವಾಬ್ದಾರಿಯಿಂದ ಮಾಡಿದ್ರೆ ಒಂದಷ್ಟು ಹಣ ಸಂಪಾದನೆ ಮಾಡಬಹುದು, ತೊಂದರೆ ಏನಿಲ್ಲ. ಸೊ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಕ್ಕೆ ನಮ್ಮ ಐಡಿಯಾ ನ್ಯೂಸ್ ಕಡೆಯಿಂದ ಧನ್ಯವಾದಗಳು ಸರ್.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೀವು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ idea Manju, Idea News, Kolar.